ನಾಯಕನಹಟ್ಟಿ ಹೋಬಳಿಯ ತೊರೆಕೊಲಮನಹಳ್ಳಿ ಗ್ರಾಮದಲ್ಲಿ ಗುರುಸ್ವಾಮಿ ಎಂಬ ವ್ಯಕ್ತಿ ಭಾನುವಾರ ರಾತ್ರಿ ಸುಮಾರು ಎಂಟು ಮೂವತ್ತಕ್ಕೆ ಬೈಕ್ ಅಪಘಾತದಲ್ಲಿ ಸಾವನ್ನಪ್ಪಿದ್ದು, ಸಾವಿಗೆ ಪಟ್ಟಣ ಪಂಚಾಯಿತಿ ಅಧಿಕಾರಿಗಳು ಇಲ್ಲಿ ಕಸ ಹಾಕದಿದ್ದರೆ ಈ ಸಾವು ಸಂಭವಿಸುತ್ತಿರಲಿಲ್ಲ ಎಂದು ತೊರೆಕೊಲಮನಹಳ್ಳಿ ಕೆಟಿ ಮಂಜಣ್ಣ ಆರೋಪಿಸಿದ್ದಾರೆ. ನಂತರ ಮಾತನಾಡಿದ್ದಾರೆ.
ರೋಡ್ ನಿಂತ್ಬಿಡ್ತಾರೆ ಹತ್ತು ಹೊಡ್ಕೊಂಬಿಡ.
ತಡಪ್ಪ.
ನಾಯಕನಹಟ್ಟಿ ಹೋಬಳಿ ತೊರೆಕೊಲ್ಮಳೆ ಗ್ರಾಮದ ಗುರುಸ್ವಾಮಿ ಎಂಬ ವ್ಯಕ್ತಿ ರಾತ್ರಿ ಸುಮಾರು ಎಂಟೂವರೆ ಟೈಮಲ್ಲಿ ಈ ಕಸ ವಿಲೇವಾರಿ ಘಟಕದ ಒಂದು ಅವೈಜ್ಞಾನಿಕ ಆಗ್ತಕ್ಕಂಥ ಕಸದಿಂದ ಸಡನ್ ಆಗಿ ರಾತ್ರಿ ಹಂದಿ ಬಂದು ಹಂದಿಗಳು ಬಂದು ಸಡನ್ ಆಗಿ ಬೈಕ್ ಅಡ್ಡ ಬಂದಾಗ ಅವನು ತಪ್ಸೋಕೆ ಹೋಗಿ ರಾತ್ರಿ ಅಡ್ಡ ಬಂದು ಆ ಒಂದು ತಪ್ಸೋಕ್ಕೋಸ್ಕರ ಬ್ರೇಕ್ ಹೊಡೆದಾಗ ಆ ಒಂದು ಅಮೂಲ್ಯವಾದ ಜೀವ ರಾತ್ರಿ ಈ ಒಂದು ರೋಡ್ನಲ್ಲಿ ಹೋಗ್ಬಿಟ್ಟಿದೆ. ಈ ಇದಕ್ಕೆ ಈ ಒಂದು ಪಟ್ಟಣ ಪಂಚಾಯತ್ ಅವೈಜ್ಞಾನಿಕ ಕಸ ಹಾಕಿರೋದೇ ಕಾರಣ. ಇದಕ್ಕೆ ಸೂಕ್ತ ಒಂದು ಅವರು ಈ ಸಾಕಷ್ಟು ಆಗಿದ್ದಾವೆ. ಬಟ್ ರಾತ್ರಿ ಆ ಒಂದು ಗುರುಸ್ವಾಮಿ ಎಂಬ ವ್ಯಕ್ತಿ ಇಲ್ಲಿ ಮೃತಪಟ್ಟಿರ್ತಾನೆ. ಇದಕ್ಕೆ ಪಟ್ಟಣ ಪಂಚಾಯತ್ ಸ್ವಲ್ಪ ಸೂಕ್ತ ಒಂದು ಕ್ರಮ ತಗೋಬೇಕಂತ ಕೇಳ್ತಿದ್ವಿ.
ಚಳ್ಳಕೆರೆ ತಾಲೂಕು ನಾಯಕನಹಟ್ಟಿ ಹೋಬಳಿ. ಈಗ ನಾಯಕನಹಟ್ಟಿ ಹೋಬಳಿಯಿಂದ ತೊರೆಕೊನ್ಮಳ್ಳಿ ಮಾರ್ಗವಾಗಿ ಹೋಗ್ತಕ್ಕಂಥ ಅನೇಕ ವಾಹ ವಾಹನಗಳು ಇಲ್ಲಿ ಅಡ್ಡಾಡ್ತಕ್ಕಂಥ ಜಾಗ. ಇಲ್ಲಿ ಸುಮಾರು ವಾಹನಗಳು ಹೋಗ್ತವೆ. ಇಂಥ ಪರಿಸ್ಥಿತಿಯಲ್ಲಿ ಪಟ್ಟಣ ಪಂಚಾಯತಿಯವರು ತಂದು ಈ ಒಂದು ಕಸದ ಘಟಕವನ್ನು ಮತ್ತು ಕೋಳಿ ಗಲೀಜು ನೋಡ್ರಿ, ಇಲ್ಲಿ ನಾಯಿಗಳು ಸುಮಾರು ನಾಯಿಗಳು ಇರ್ತವೆ, ಇಲ್ಲಿ ಸುಮಾರು ಹಂದಿಗಳು ಇರ್ತವೆ, ಇಲ್ಲಿ ವೆಹಿಕಲ್ಗಳು ರಾತ್ರಿ ಆಗಲೂ ಕೂಡ ಇಲ್ಲಿ ಅಡ್ಡಾಡ್ತಂತ ಒಂದು ವ್ಯವಸ್ಥೆ ಇಲ್ಲಿ. ಇಂಥ ವ್ಯವಸ್ಥೆಯಲ್ಲಿ ಇಂಥ ಅವೈಜ್ಞಾನಿಕವಾದಂಥ ಸ್ಥಿತಿಯನ್ನು ಇಟ್ಟಿರ್ತಕ್ಕಂಥದ್ದು ಪಟ್ಟಣ ಪಂಚಾಯತಿಯವರು ಗಮನ ಹರಿಸ್ಬೇಕು. ಇಲ್ಲ ಅಂದ್ರೆ ತುಂಬಾ ಇಲ್ಲಿ ಸುಮಾರು ಸಾವುಗಳಾಗಿದಾವೆ, ಇಲ್ಲಿ ಸುಮಾರು ಬಿದ್ದಿದ್ದಾವೆ, ಇಲ್ಲಿ ಅನೇಕ ಘಟನೆಗಳು ನಡೀತಿದಾವೆ. ಸೂಕ್ತ ಕ್ರಮ ತಗೋಬೇಕು. ಇಲ್ಲ ತಗೊಂತಿದ್ರೆ ಇನ್ನು ಅನೇಕ ಪ್ರಾಣಗಳು ಹೋಗ್ತಕ್ಕಂಥ ಸಂದರ್ಭ ಇದು. ಇದು ಕೂಡಲೇ ಗಮನ ಹರಿಸ್ಬೇಕಂತೇಳಿ ಈ ಮೂಲಕ ನಾವು ಬಯಸ್ತಾ ಇದ್ದೇವೆ.
ಪಟ್ಟಣ ಪಂಚಾಯತಿ ಗ್ರಾಮದ ನಾಯಕನಹಟ್ಟಿ ವಾಸಿಯಲ್ಲಿ ಈ ತೊರೆಕೊಲಮಳ್ಳಿ ದಾರಿ ಹೋಗ್ತಾ ಇದರಲ್ಲಿ ಕಸ ವಿಲೇವಾರಿ ಘಟಕವನ್ನು ಈ ಪಟ್ಟಣ ಪಂಚಾಯತಿ ಸಂಬಂಧಿಸಿದಂತ ಒಬ್ಬ ಸಿ ಎಸ್ ಯಾರೇ ಆಗಿರ್ಬೋದು ಅವರು ಇಲ್ಲಿ ಅವೈಜ್ಞಾನಿಕವಾಗಿ ಕಸ ಇಲ್ಲಿ ದಾರಿಯಲ್ಲಿ ಸುರುತ್ತಾ ಇದ್ದಾರೆ. ದಾರಿ ಇದು ಸಾಕಷ್ಟು ಹಂದಿಗಳು, ನಾಯಿಗಳು ಎಲ್ಲ ಇಲ್ಲಿ ಸಾರ್ವಜನಿಕರಿಗೆ ತೊಂದರೆ ಕೊಡ್ತಾ ಇದೆ. ಒಂದು ಜೀವನ ಕಳ್ಕೊಂಡ್ವಿ. ಇದಕ್ಕೆ ಜೀವಕ್ಕೆ ರೆಸ್ಪಾನ್ಸಿಬಲ್ ಯಾರು? ಈ ಚೀಫ್ ಆಫೀಸರ್ ಅನ್ನ ಕೊಡ್ತಾರ ಅವರಿಗೆ ಕಾಂಪನ್ಸೇಷನ್ ಯಾರು ಕೊಡ್ತಾರೆ? ಈಗ ಒಂದು ಜೀವ ಹೋಗಿಬಿಡ್ತು, ಅಮೂಲ್ಯವಾದ ಜೀವ.
ಈ ಇದಕ್ಕೆ ಎಚ್ಚೆತ್ಕೊಂಡು ಈ ಪಟ್ಟಣ ಪಂಚಾಯತಿ ವ್ಯಾಪ್ತಿಯವರು ಹಾಗೂ ಅವರು
ಗುಂತಕೋಲಮನಹಳ್ಳಿ ಜೆಸಿಬಿ ತಿಪ್ಪೇಸ್ವಾಮಿ ಈ ವಿಚಾರವಾಗಿ ಮಾತನಾಡಿದ್ದಾರೆ. ಇದೇ ಸಂದರ್ಭದಲ್ಲಿ ತೊರೆಕೋಲಮನಹಳ್ಳಿ ಆರ್ ಬಸಪ್ಪ, ವಿರೂಪಾಕ್ಷಪ್ಪ, ನಾಗರಾಜ್, ಬೋಸಯ್ಯ, ಚನ್ನಬಸಯ್ಯನಹಟ್ಟಿ ತಿಪ್ಪೇಸ್ವಾಮಿ, ಗುಂತಕೋಲಮನಹಳ್ಳಿ ಬೋರಯ್ಯ, ಗುರುಸ್ವಾಮಿ ಇದ್ರು.
ಬೇಕು. ನಾಯಿಗಳು ನೋಡ್ರಿ ಇಲ್ಲಿ, ನಾಯಿಗಳು, ನರಿಗಳು, ಸಾಕಷ್ಟು ಈ ಹಂದಿಗಳು ಹಂದಿಗಳು ಬಂದು ದಿನ ಬೀಳ್ತಾ ಇದ್ದಾರೆ, ಯಾರು ಹೇಳ್ತಾ ಇಲ್ಲ. ದಯಮಾಡಿ ಇದನ್ನ ಆ, ಸರಿಪಡಿಸ್ರಿ. ಸರಿಪಡಿಸಲಿಲ್ಲ ಅಂದ್ರೆ ಉಗ್ರವಾದ ಹೋರಾಟ ಮಾಡ್ತೀವಿ.
ಆ ಚಿಕ್ಕ ತಂದು ಹಾಕಿದಾರಲ್ಲ.
ನೋಡ, ಅದಕ್ಕೆ ಯಾವ ಇಪ್ಪತ್ತು ಹೋಗಿ ಬರ್ರಿ ನೀವು ಅಲ್ಲಿ ಯಾಕೆ.